ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಟಿ.ನರಸೀಪುರ ತಾಲೂಕು ಉಕ್ಕಲಗೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ನಾಗಲಾಂಬಿಕಾ ಅವಿರೋಧವಾಗಿ ಆಯ್ಕೆಯಾದರು. ನಿಕಟಪೂರ್ವ ಅಧ್ಯಕ್ಷೆ ಮಂಜುಳಾ ತಮ್ಮ 6 ತಿಂಗಳ ಅಧಿಕಾರಾವಧಿ ಪೂರೈಸಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಪಂಚಾಯಿತಿ ಸಭಾಂಗಣದಲ್ಲಿ ಗುರುವಾರ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ನಾಗಲಾಂಬಿಕಾ ಹೊರತುಪಡಿಸಿ ಬೇರ್ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಹಿನ್ನೆಲೆಯಲ್ಲಿ ನಾಗಲಾಂಬಿಕಾ ಅವರ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿಯಾಗಿದ್ದ ಸಿಡಿಪಿಒ ಗೋವಿಂದರವರು ಪ್ರಕಟಿಸಿದರು. ಚುನಾವಣೆ ವಿಶೇಷ ಸಭೆಗೆ ನಿಕಟಪೂರ್ವ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಶಿವಮ್ಮ, ಸದಸ್ಯರಾದ ಎಂ.ನಿಂಗರಾಜು, ಆರ್.ರವಿಶಂಕರ್, ಲತಾ, ಮಹದೇವಮ್ಮ, ಮಹದೇವ ಹಾಜರಿದ್ದು ನೂತನ ಅಧ್ಯಕ್ಷರ ಆಯ್ಕೆಗೆ ಸಮ್ಮತಿ ಸೂಚಿಸಿದರೆ, ಪುಟ್ಟಮ್ಮ, ಶಿವಪ್ರಸಾದ್, ರಾಜಮ್ಮ, ಮಲ್ಲೇಶಪ್ಪ, ಎಂ. ಕುಮಾರ್ ಹಾಗೂ ಎಸ್. ಸಿದ್ದರಾಜು ಗೈರಾಗಿದ್ದರು.
ನಾಗಲಾಂಬಿಕಾ ಮಲ್ಲಪ್ಪನವರ ಅಭಿಮಾನಿ ಬಂಧುಗಳೇ, ಮಲ್ಲಪ್ಪನವರು ಈ ಪಂಚಾಯತಿ ವ್ಯಾಪ್ತಿಯೊಳಗೆ ಬೀದಿ ದೀಪ ಇರ್ಬೋದು, ರೋಡ್ ಇರ್ಬೋದು, ಚರಂಡಿಗಳಿರ್ಬೋದು, ಸಾರ್ವಜನಿಕರ ಅಹವಾಲುಗಳನ್ನು, ಕುಂದುಕೊರತೆಗಳನ್ನು ಅವರು ನಿಭಾಯಿಸ್ತಾರ ಅನ್ನೋ ಅಭಿಲಾಷ ನಮ್ಮೆಲ್ಲರಿಗೂ ಇದೆ. ಅದೇ ರೀತಿ ಎಲ್ಲ ಸದಸ್ಯರುಗಳು ಕೂಡ ಒಮ್ಮತವಾಗಿ 4 ವರ್ಷದಿಂದ ಕೂಡ ಒಮ್ಮತವಾಗಿ ನಾವು ಹೇಳಿದವರು ಯಾರು ಅಧ್ಯಕ್ಷರಾಗಬೇಕು ಅನ್ನೋ ಸಾಮಾನ್ಯ ಕ್ಷೇತ್ರಕ್ಕೆ ಎಲ್ಲರೂ ಕೂಡ ಅದೇ ರೀತಿ ಆಯ್ಕೆ ಆಯ್ಕೆ ಬಂದಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ ಬಂಧುಗಳೇ. ಹಾಗೆಯೇ ಅಭಿವೃದ್ಧಿ ಕಾರ್ಯ ಆಗಬೇಕು. ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಈ ರಾಜ್ಯದ ಪ್ರಭಾವಿ ನಮ್ಮ ನಾಯಕರು ಆಗ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್.ಸಿ. ಮಹದೇವಪ್ಪನವರು, ಹಾಗೆ ಜನಪ್ರಿಯ ಯುವ ನಾಯಕರು, ಲೋಕಸಭಾ ಸದಸ್ಯರು ಆಗ್ತಕ್ಕಂಥ ಸುನೀಲ ಬೋಸರವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅಂತ ನಾನು ಮನವಿ ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಅದೇ ರೀತಿ ನಾಳೆ ಹಾಲು ಉತ್ಪಾದಕರ ಸಹ ಸಂಘದ ಅಧ್ಯಕ್ಷರುಗಳು ಮತ್ತು ಸದಸ್ಯರುಗಳ ಚುನಾವಣೆ ಇರುವುದರಿಂದ ತಾವೆಲ್ಲರೂ ಎಲ್ಲರೂ ಯಾರು ಬಂದಿದ್ದೀರಿ ಅವರೆಲ್ಲರೂ ಕೂಡ ಬೆಂಬಲ ಕೊಡಬೇಕು ಅಂತ ತನ್ನಲ್ಲಿ ಮನವಿ ಮಾಡ್ತಾ ಇದ್ದೇನೆ ಬಂಧುಗಳೇ.
ಪಂಚಾಯತಿ ಇದೇ ಚುನಾವಣೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಸೇರಿ
ಎಮ್ಮಿನುಂಡಿ ಪರಶುಮೂರ್ತಿ.
ವಂದನೆಗಳು.